ಹರಕೆ ಕುರಿ ಆಗ್ತೀರಾ? ಹರಕೆ ಕುರಿ ಆಗಬಾರ್ದು ಅಂತಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಮತ್ತೊಮ್ಮೆ. ಇನ್ನ ಸಿದ್ದರಾಮಯ್ಯನವರ ಎಕನಾಮಿಕ್ಸ್ ತಿಳ್ಕೋಬೇಕು ನೀವು. ಅದನ್ನ ಆರ್ಥಿಕ ತಜ್ಞರು ಹೇಳಿದ್ದಾರೆ, ಪತ್ರಕರ್ತ ಮಿತ್ರರೇ, ಅದು ಸಿದ್ದರಾಮಿಕ್ಸು ಅಂತ. ಹೆಂಗೆ ಗಂಡನ ಹತ್ರ ಕಿತ್ಕೊಂಡು ಹೆಂಡತಿ ಕೊಟ್ಟು ನಾನು ಕೊಟ್ಟೆ, ನಾನು ಕೊಟ್ಟೆ, ನಾನು ಕೊಟ್ಟೆ, ನಾನು ಕೊಟ್ಟೆ. ಹೆಂಗ್ ಗಂಡನ ಹತ್ರ ಕಿತ್ಕೊಂಡ್ರು? ನಾನು ನಿಮ್ಮನ್ನ ಕೈ ಎತ್ಸಲ್ಲ, ಬಂದ ತಕ್ಷಣ ಒಂದು ಕ್ವಾರ್ಟರ್ ರೇಟ್ ಐವತ್ತು ರೂಪಾಯಿ ಜಾಸ್ತಿ ಮಾಡ್ತಾರೆ. ಒಂದು ಮನೆಯಲ್ಲಿ ಒಬ್ಬ ಒಂದೇ ಕ್ವಾರ್ಟರ್ ಕುಡಿತಾನೆ ಅಂತಂದ್ರೆ ಒಂದು ತಿಂಗಳಿಗೆ ಒಂದೂವರೆ ಸಾವಿರ ಕಿತ್ಕೊಂಡ್ರು. ಎರಡು ಕ್ವಾರ್ಟರ್ ಕುಡಿದ್ರೆ ಎಷ್ಟಾಯ್ತು? ಎರಡು ಜನ ಕುಡಿಯೋರಿದ್ರೆ ಆರು ಸಾವಿರ. ನೆಂಟರು ಬಂದ್ರು ಅಂತ ಹಬ್ಬಕ್ಕೆ ಕ್ವಾರ್ಟರ್ ತೋರಿಸಿದ್ರೆ ಒಂಬತ್ತು ಸಾವಿರ ಆಯ್ತು. ಕೊಟ್ಟಿದ್ದೆಷ್ಟು? ಎರಡು. ಕಿತ್ಕೊಂಡಿದ್ದೆಷ್ಟು? ಏಳು. ಜೋಬಿಗೆ ಇಳಿಸ್ಕೊಂಡು ನಿಮ್ ಜೋಬಿಗೆ ಕೈ ಹಾಕದಂಗೆ ಪಿಕ್ ಪ್ಯಾಕೆಟ್ ಮಾಡುವ ಕಲೆ ಏನಾದ್ರೂ ಇದ್ರೆ ಅದು ಕಾಂಗ್ರೆಸ್ ಹತ್ರ ಕಲಿಬೇಕು. ಏನ್ ತಾಯಿ, ನಿಮ್ಮ ಯಜಮಾನರು ಜೋಬಿಗೆ ಕೈ ಹಾಕ್ದಂಗೆ ಎಲ್ಲಾ ಬೆಲೆ ಏರಿಸಿದ್ರು. ಉತ್ತಾರ ಪಾಣಿ ಪಾಣಿ ಬೆಲೆ ಬಿಜೆಪಿ ಸರ್ಕಾರದಲ್ಲಿ ಹದಿನೈದು ರೂಪಾಯಿ ಇತ್ತು, ಈಗ ಮೂವತ್ತು ರೂಪಾಯಿ ಕೊಡ್ಬೇಕು. ಡೆತ್ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟ್ ಈಗ ಐವತ್ತು ರೂಪಾಯಿ ಕೊಡ್ಬೇಕು. ಇಪ್ಪತ್ತು ರೂಪಾಯಿ ಬಾಂಡ್ ಪೇಪರ್ ಇತ್ತು, ಈಗ ನೂರು, ಇನ್ನೂರು, ಐನೂರು. ಸಬ್ ರಿಜಿಸ್ಟ್ರು ರಿಜಿಸ್ಟ್ರೇಷನ್ ಫೀಸು ಜಾಸ್ತಿ, ಕರೆಂಟ್ ಬಿಲ್ಲು ಜಾಸ್ತಿ. ಹೌದಾ ಹುಲಿಯ? ಹೌದಾ ಅಲ್ವಾ? ವೆಹಿಕಲ್ ರಿಜಿಸ್ಟ್ರೇಷನ್ ಜಾಸ್ತಿ, ಬಸ್ ದರ ಜಾಸ್ತಿ. ನೀರಿಲ್ಲದೆ ತಲೆ ಬೋಳ್ಸೋ ಕಲೆ ಏನಾದರೂ ಗೊತ್ತಿದ್ರೆ ಅದು ಕಾಂಗ್ರೆಸ್ನವರಿಗೆ ಗೊತ್ತು. ಗೊತ್ತಲ್ಲ? ನೀರಿಲ್ಲದೆ ಬ್ಲೇಡು ಇಲ್ಲದೆ, ನೇರು ಇಲ್ಲದೆ, ನೀರು ಇಲ್ಲದೆ ಬೋಳ್ಸೋದೇನಾದ್ರು ಇದ್ರೆ ಬೋಳ್ಸಿ, ಆಮೇಲೆ ಮೂರು ನಾಮ ಹಾಕಿ, ಕಾಂಗ್ರೆಸ್ ಒಂದು ಟೊಪ್ಪಿಗೆ ಹಾಕಿ, ನಾನು ಹಾಕಿರುವ ಟೊಪ್ಪಿಗೆ ಬೋಳ್ಸಿದ್ದೆ ಆಗ್ತದೆ. ವೋಟರ್ಸ್ ಮತದಾರರ ತಲೆ ಬೋಳ್ಸಿ ನಾನು ಹಾಕಿದ ಟೊಪ್ಪಿಗೆ. ಇದು ಕಾಂಗ್ರೆಸ್ ನೀತಿ. ಇನ್ನೊಂದು ದರೋಡೆ ಮಾಡಿದ್ದಾರೆ, ಹೇಳಲ್ವಾ? ಮುಂಚೆ ಬೋರ್ವೆಲ್ ಕೊರೆಸಿದ್ರೆ ಹತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕಿತ್ತು, ಕಂಬ ಹಾಕಿ ಲೈನ್ ಎಳೆದು ಟ್ರಾನ್ಸ್ಫಾರ್ಮರ್ ಅವ್ರನ್ನ ಕೂರಿಸ್ಬೇಕಿತ್ತು. ಈಗ ಕಂಬಕ್ಕೂ ನೀವೇ ದುಡ್ಡು ಕೊಡ್ಬೇಕು, ಲೈನ್ ಎಳೆಯಕ್ಕೂ ನೀವೇ ದುಡ್ಡು.
ಕೊಡಬೇಕು, ಟ್ರಾನ್ಸ್ಫಾರ್ಮರ್ಗೂ ನೀವೇ ದುಡ್ಡು ಕೊಡಬೇಕು. ಮೂರರಿಂದ ನಾಲ್ಕು ಲಕ್ಷ ಖರ್ಚಾಗುತ್ತೆ. ಇದಕ್ಕಿಂತ ಹಗಲು ದರೋಡೆ ಬೇಕಾ? ಇದಕ್ಕಿಂತ ಹಗಲು ದರೋಡೆ ಬೇಕಾ? ಹಗಲು ದರೋಡೆಗೆ ಇನ್ನೊಂದು ಹೆಸರೇ ಕಾಂಗ್ರೆಸ್. ಹಗಲು ದರೋಡೆಗೆ ಇನ್ನೊಂದು ಹೆಸರೇ ಹೆಸರೇ ಕಾಂಗ್ರೆಸ್. ಇನ್ನ ಮುಂಚೆ ಡಾಕ್ಟರ್ಗಳು, ಪೊಲೀಸ್ ಸ್ಟೇಷನ್, ಮೇಸ್ಟ್ರುಗಳ ಹತ್ರ ಟ್ರಾನ್ಸ್ಫರ್ ದುಡ್ಡು ತೆಗತ್ತಿರಲಿಲ್ಲ. ಈ ಕಾಂಗ್ರೆಸ್ನವ್ರು ಬಂದ್ಮೇಲೆ ಡಾಕ್ಟರ್ಗಳು ದುಡ್ಡು ಕೊಟ್ಟು ಬರಬೇಕು, ಪೊಲೀಸ್ ಠಾಣೆ ನಮ್ಮಲ್ಲಿ ಎ ಎಸ್ ಐ ಆಗೋದಕ್ಕೆ, ಸರ್ಕಲ್ ಇನ್ಸ್ಪೆಕ್ಟರ್ ಆಗೋದಕ್ಕೆ ರೇಟ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಮೇಸ್ಟ್ರುಗಳು ಕೂಡ ಟ್ರಾನ್ಸ್ಫರ್ ದುಡ್ಡು ಕೊಡಬೇಕು. ಇದು ಎಂತ ದರಿದ್ರ ಸರ್ಕಾರ ರೀ! ಇರ್ಬೇಕಾ ಈ ಸರ್ಕಾರ? ಈ ಸರ್ಕಾರ ಇರಬಾರ್ದು ಅಂತಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಕಮಲವನ್ನು ಅರಳಿಸಿ, ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲಿಸಿ. ಇಲ್ಲಿರೋ ಕೊಪ್ಪಳದ ಜನ ಸ್ವಾಭಿಮಾನಿ ಜನ, ಪಕ್ಷದ ನೀತಿಯ ಜೊತೆಗಿರ್ತಕ್ಕಂಥವ್ರು, ನಮಗೆ ನಿಯತ್ತಿದೆ ಅಂತ ತೋರಿಸಿ. ಕೆಲವರಿಗೆ M P M L A ಎಲ್ಲ ಮಾಡಿದ ಮೇಲೂ ಕೂಡ ನಿಯತ್ತಿರಲ್ಲ. ಏನ್ ಮಾಡ್ತೀವಿ? ಎಲ್ಲಾ ಕಾಲಕ್ಕೂ ಹೆದರಿಸಿ ಬೆದರಿಸಿ ರಾಜಕಾರಣ ಮಾಡಿದ್ರೆ ನಡೆಯುತ್ತಾ? ಏನ್ ಚಂದ್ರಶೇಖರ್, ನಡೆಯುತ್ತಾ? ಎಲ್ಲಾ ಕಾಲಕ್ಕೂ ನಡೆಯಲ್ಲ. ಮೊದಲನೇ ಸರಿ ಮೊಂಡಾಟ ಮಾಡಿದ್ರೆ ಏನ್ ಮಾಡ್ತೀರಿ? ಬಾಯಿಗೆ ಒಂದು ಲಾಲಿಪಾಪ್ ಕೊಡ್ತೀರಿ. ಎರಡನೇ ಸರಿ ಮೊಂಡಾಟ ಮಾಡಿದ್ರೆ ಏನ್ ಮಾಡ್ತೀರಿ? ಎರಡನೇ ಸರಿ ಮೊಂಡಾಟ ಮಾಡಿದ್ರೆ ಆಟ ಆಡಕ್ಕೊಂದು ಗೊಂಬೆ ಕೊಡ್ತೀರಿ. ಮೂರನೇ ಸರಿ ಮೊಂಡಾಟ ಮಾಡಿದ್ರೆ ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಜೋರಾಗಿ ಹೇಳಿ, ಏನ್ ಮಾಡ್ತೀರಿ? ಕಮಲಕ್ಕೆ ಮತ ಹಾಕೋದ್ರ ಮೂಲಕ ನಿಮ್ಮ ತಾಕತ್ತೇನು ಅನ್ನೋದನ್ನ ತೋರಿಸಿ. ತೋರಿಸ್ತೀರಾ? ಕೈ ಎತ್ತಿ ಹೇಳಿ, ತೋರಿಸ್ತೀರಾ? ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಿಮಗೆ ನೆನಪಿರ್ಲಿ, ಮೆಡಿಕಲ್ ಕಾಲೇಜು ಬಿಜೆಪಿ ಸರ್ಕಾರದ ಕೊಡುಗೆ, ಇಂಜಿನಿಯರಿಂಗ್ ಕಾಲೇಜು ಬಿಜೆಪಿ ಸರ್ಕಾರದ ಕೊಡುಗೆ, ವೆಟನರಿ ಪಶುವೈದ್ಯಕೀಯ ತಾನೇ ಅಲ್ಲ, ಹಾರ್ಟಿಕಲ್ಚರ್ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಬಿಜೆಪಿ ಸರ್ಕಾರದ ಕೊಡುಗೆ, ಫ್ಲೈಓವರ್ ಯಾರು ಕೊಟ್ಟಿದ್ದು? ಬಿಜೆಪಿ ಸರ್ಕಾರದ ಕೊಡುಗೆ. ದೇವರು ಕೊಟ್ಟಿರೋದು ದೇವರು, ಪೂಜಾರಪ್ಪ ಅಲ್ಲ. ಪೂಜಾರಪ್ಪ ಪ್ರಸಾದ ಎತ್ಕೊಟ್ಟಿರೋದು ಮಾತ್ರ ಪೂಜಾರಪ್ಪ. ಪ್ರಸಾದ ಕೊಟ್ಟಿರೋದು ಯಾರು? ಯಾವ ದೇವರು ಕೊಟ್ಟಿರೋದು? ಬಿಜೆಪಿ ದೇವರು, ಮೋದಿ ದೇವರು, ಗಡ್ಕರಿ ದೇವರು, ಯಡಿಯೂರಪ್ಪನವರು ಕೊಟ್ಟಿರೋದು, ಬೊಮ್ಮಾಯಿ ಅವರು ಕೊಟ್ಟಿರೋದು. ಎತ್ತು ಕೊಟ್ಟಿರೋದು ಪೂಜಾರಪ್ಪ ಮಾತ್ರ. ಪ್ರಸಾದ ಕೊಟ್ಟಿರೋದು ಯಾರು?
ಬಿಜೆಪಿ ಅನ್ನೋ ದೇವರು ಕೊಟ್ಟಿರೋ ಪ್ರಸಾದ ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ಕ್ಷೇತ್ರದ ಅಭಿವೃದ್ಧಿಗೆ ಕೊಟ್ಟಿರೋದು ಬಿಜೆಪಿ ಅನ್ನೋ ದೇವರು ಅನ್ನೋದನ್ನ ನೆನಪಲ್ಲಿ ಇಟ್ಕೊಂಡು ಒಂದೊಂದು ಮನೆಗೂ ಹೋಗಿ ಮನವರಿಕೆ ಮಾಡಿಕೊಟ್ಟು, ನೀವೀಗ ಹೇಳಿದ್ರಲ್ಲ ಮತ್ತೊಮ್ಮೆ ಅದನ್ನು ಮನೆ ಮನೆಯಲ್ಲೂ ಕೇಳಿಸುವಂತೆ ಮಾಡಬೇಕು. ಪ್ರತಿಯೊಂದು ಕಾಂಗ್ರೆಸ್ ಮನೆಗೂ ಹೋಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಅವ್ರಿಗೆ ಹೇಳಿ, ಇದು ಜಾತಿ ಎಲೆಕ್ಷನ್ ಅಲ್ಲ, ಇದು ದೇಶ ಉಳಿಸಿಕೊಳ್ಳುವ ಚುನಾವಣೆ. ಯಾವ ಚುನಾವಣೆ? ದೇಶ ಉಳಿಸ್ಕೊಳ್ಳೋ ಚುನಾವಣೆ ಅಂತ ಹೇಳಿ ಅವರಿಗೆ ಕ- ಭಾರತೀಯ ಜನತಾ ಪಾರ್ಟಿಯ ಕಮಲದ ಹೂವಿನ ಗುರುತಿಗೆ ಮತ ಹಾಕಿಸಿ ಅಂತ ಹೇಳಿ ವಿನಂತಿ ಮಾಡಿ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತಾನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಧನ್ಯವಾದಗಳು ಶ್ರೀ C T ರವಿ ಸಾಹೇಬರಿಗೆ. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀ ಮುರುಗೇಶ್ ನಿರಾಣಿ ಅವರು ಎರಡು ನಿಮಿಷದಲ್ಲಿ ತಮ್ಮ ಎರಡು ನುಡಿಗಳ ಹಿತನುಡಿಗಳನ್ನು ಹೇಳಬೇಕೆಂದು ಅವರಲ್ಲಿ ವಿನಂತಿ.
ಬೋಲೋ ಭಾರತ್.